ಒಬ್ರು ಮತ್ಸ್ಯ ಚಿಹ್ನೆ ಬಗ್ಗೆ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದ್ರು. ನಾನು ಹೆಸರು ಗಮನಿಸ್ಲಿಲ್ಲ, ಆದ್ರೂ ಅವರ ಮಾಡಿರ್ತಕ್ಕಂಥ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಹಸ್ತದಲ್ಲಿ ಮತ್ಸ್ಯ ಚಿಹ್ನೆ ಇದ್ದಂತಹ ಪಕ್ಷದಲ್ಲಿ ಏನೆಲ್ಲ ಫಲಗಳು ಲಭ್ಯವಾಗುತ್ತೆ, ಅದರಲ್ಲಿ ವಿಶೇಷವಾಗಿ ಅವ್ರು ಬರೆದಿರ್ತಕ್ಕಂಥದ್ದು ಕೇತು ಸ್ಥಾನ. ಕೇತು ಸ್ಥಾನ ಹಸ್ತದ ಈ ಭಾಗದಲ್ಲಿ ಬರುತ್ತೆ ಕೇತು ಸ್ಥಾನ. ಆ ಕೇತು ಸ್ಥಾನದಲ್ಲಿ ಮತ್ಸ್ಯ ಚಿಹ್ನೆ ಇದ್ದಂತಹ ಪಕ್ಷದಲ್ಲಿ ಏನು ಶುಭಗಳು ಉಂಟಾಗತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡಿ. ಶುಭ ಚಿಹ್ನೆ, ಮತ್ಸ್ಯ ಚಿಹ್ನೆ ಇದೆಲ್ಲ ನಿಮ್ಗೆ ತಿಳಿದೇ ಇರ್ತಕ್ಕಂಥದ್ದು. ಶ್ರೀಮನ್ನಾರಾಯಣ ಮತ್ಸ್ಯಾವತಾರದಲ್ಲಿ ಪ್ರಳಯದ ಸಂದರ್ಭದಲ್ಲಿ ಜೀವವನ್ನು ರಕ್ಷಿಸ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ ಮತ್ತು ಆ ಒಂದು ಜೀವ ಸಂತಾನ ಏನಿದೆ ಅದರ ಅಭಿವೃದ್ಧಿಯನ್ನು ಕೂಡ ಮಾಡುತ್ತೆ. ಹಾಗಾಗಿ ಮತ್ಸ್ಯ ಚಿಹ್ನೆ ಹಸ್ತದಲ್ಲಿ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಅದೃಷ್ಟವಂತನೇ ಸರಿ. ಅದರಲ್ಲಿ ಹಸ್ತದ ಯಾವ ಯಾವ ಸ್ಥಾನಗಳಲ್ಲಿ ಮತ್ಸ್ಯ ಚಿಹ್ನೆ ಇದ್ದಂತಹ ಪಕ್ಷದಲ್ಲಿ ಯಾವ ರೀತಿಯಾದಂಥ ಫಲಗಳಿದ್ದಾವೆ ಅನ್ನೋದನ್ನ ನೋಡೋಣ. ಮತ್ಸ್ಯ ಚಿಹ್ನೆ ಕೇತು ಸ್ಥಾನದಿಂದಾನೇ ತಗೊಳ್ಳೋಣ, ಕೇತುಗ್ರಹ ಸ್ಥಾನದಿಂದಾನೇ ತಗೊಳ್ಳೋಣ. ಹಸ್ತದಲ್ಲಿ ವಿಶೇಷವಾಗಿ ಜೀವನ ರೇಖೆ ಶುಕ್ರಗ್ರಹ ಸ್ಥಾನದಿಂದ, ಅದರ ಪಕ್ಕದಲ್ಲಿ ಜೀವರೇಖೆ ಈಗ ನಿಮಗೆ ಗೊತ್ತಿರುವಂತೆ ಈ ಒಂದು ಭಾಗದಿಂದ ಹೀಗೆ ಬರುತ್ತೆ. ಆ ಒಂದು ಸ್ಥಾನದಿಂದ ಜೀವರೇಖೆ ಬಂದು ಅದರ ಅಂತಿಮ ಭಾಗ, ಮೊದಲೇ ನಾನು ಕೇತುಗ್ರಹದ ಸ್ಥಾನವನ್ನು ತೋರಿಸಿದ ಜಾಗದಲ್ಲಿ ಆ ಎಳೆ ಏನ್ ಬಂದಿರುತ್ತೆ ಜೀವನ ರೇಖೆ, ಆ ರೇಖೆಗೆ ಅನುಗುಣವಾಗಿ ಮತ್ತೊಂದು ರೇಖೆ ಬಂದಿದ್ದು ಅದು ಫಿಶ್ ಆಕೃತಿ ಇಲ್ಲದಿದ್ದಂತಹ ಪಕ್ಷದಲ್ಲೂ, ಇಲ್ಲಿ ಗಮನಿಸಿ, ಪೂರ್ಣ ಫಿಶ್ ಆಕೃತಿ ಬಂದಂತಹ ಪಕ್ಷದಲ್ಲಿ ಅದು ಬಲು ಶುಭ. ಕೆಲವರ ಹಸ್ತದಲ್ಲಿ 1, 2, 3, ಮತ್ತೆ ಆ ಕಡೆ ದಿಕ್ಕಿಗೆ ನೋಡಿದ್ರು ಆ ಕಡೆ ದಿಕ್ಕಿನಲ್ಲೂ ಫಿಶ್, ಮತ್ತೆ ಮೇಲ್ಭಾಗದ ದಿಕ್ಕಿನಲ್ಲೂ ಕೂಡ ಮೇಲ್ಭಾಗದಲ್ಲೂ ಫಿಶ್, ಪಕ್ಕದಲ್ಲಿ ನೋಡಿದ್ರಂತ ಅದೃಷ್ಟವಂತ ಪಕ್ಕದಲ್ಲೂ ಕೂಡ ಫಿಶ್. ಹೇಗೆ ನೀವು ಒಂದು ಹೂವಿನ ದಳವನ್ನ ಮಧ್ಯದಲ್ಲಿ ಒಂದು ಶೂನ್ಯ ಸೊನ್ನೆ ಬಿಡಿಸಿ ಅದಕ್ಕೆ ಹೂವಿನ ದಳವನ್ನ ನೀವು ರಂಗೋಲಿ ಬಿಡಿಸ್ತೀರಲ್ವ, ನಾಲ್ಕು ಕಡೆಯಿಂದ ನಾಲ್ಕು ಕಡೆಗೂ ಕೂಡ ದಳವನ್ನ ಏನ್ ಬಿಡಿಸ್ತೀರ, ದಳ ಅಂದ್ರೆ ಎಸಳು, ಆ ಎಸಳನ್ನ ಹೇಗೆ ಬಿಡಿಸ್ತೀರಾ ಅದೇ ರೀತಿಯಾಗಿ ಕೂಡ ಮತ್ಸ್ಯ ಚಿಹ್ನೆ 4, 6 ಈ ರೀತಿಯಾಗಿರ್ತವೆ. ತುದಿ ಮಾತ್ರ ಒಂದಕ್ಕೊಂದು ಕನೆಕ್ಟ್ ಇರುತ್ತೆ. ಮತ್ಸ್ಯ ಚಿಹ್ನೆ ತುದಿ ಮಾತ್ರ, ಈ ಮೀನಿನ ತುದಿ ಬಾಯಿ ಮಾತ್ರ ಕನೆಕ್ಟ್ ಇರುತ್ತೆ. ಆ ತುದಿಯಿಂದ ಹಲವು ರೀತಿಯಾದಂತಹ ಎಲ್ಲಾ ದಿಕ್ಕುಗಳಿಗೂ ಕೂಡ ಮತ್ಸ್ಯ ಚಿಹ್ನೆ ಆಗಿರ್ತವೆ. ಒಬ್ರಿಗೆ ಎರಡು ಇರ್ತಾವ, ಒಬ್ರಿಗೆ ಒಂದಿದ್ರೆ ಅದು ಆ ತರದ ಪದ್ಮದ ತರ ಆಗೋದಿಲ್ಲ. ಪದ್ಮ ಅಂದ್ರೆ ಹೂವು, ಆ ಹೂವಿನ ಮಧ್ಯದಲ್ಲಿ ಶೂನ್ಯವನ್ನ ಬಿಡಿಸಿ ನಂತರದಲ್ಲಿ ದಳಗಳನ್ನ ನಾಲ್ಕು ಕಡೆಗಳಿಗೆ ಏನ್ ನಾವು ಬಿಡಿಸ್ತೇವೆ, ಆ ರೀತಿಯಾಗಿ ಮತ್ಸ್ಯ ಚಿಹ್ನೆ 4 ದಿಕ್ಕಿಗೂ 5 ದಿಕ್ಕಿಗೂ ಇನ್ನೂ ಹಲವು ಮತ್ಸ್ಯ ಚಿಹ್ನೆಗಳನ್ನ ನಿರ್ಮಾಣ ಮಾಡ್ತಾ ಇರ್ತೀವಿ. ನೀವು ಯಾವ ಆಂಗಲ್ ಅಲ್ಲಿ ಬರೆದ್ರೂ ಕೂಡ ಅಷ್ಟು ಮತ್ಸ್ಯ ಚಿಹ್ನೆಗಳಿರ್ತಾವೆ, ಕಣ್ಣುಗಳ ಸಮೇತ. ಈ ರೀತಿಯಾಗಿ ಆ ಒಂದು ಮತ್ಸ್ಯ ಚಿಹ್ನೆ ಇದ್ದಂತ ಪಕ್ಷದಲ್ಲಿ ಅದೃಷ್ಟವೋ ಅದೃಷ್ಟ, ಉತ್ತಮವಾದಂತಹ ಜೀವಾತ್ಮದ ಆ ಒಂದು ಚಿಹ್ನೆ ಮನುಷ್ಯನನ್ನ ಯಶಸ್ಸಿನತ್ತ ಕೊಂಡೊಯ್ತಕ್ಕಂಥದ್ದು ಹೌದು. ಒಂದು ಫಿಶ್ ಚಿಹ್ನೆ, ಮತ್ಸ್ಯ ಚಿಹ್ನೆ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಅವಶ್ಯವಾಗಿ ಯಶಸ್ಸನ್ನ ಪಡೀತಾ. ಆದ್ರೆ ನಿಮ್ಗೆ ನೆನಪಿರ್ಲಿ, ಎಷ್ಟೋ ಜನರಿಗೆ ನಿರಾಸೆ ಎಂಬತಕ್ಕಂಥದ್ದು ಆಗ್ಬೋದು, ಆದ್ರೆ ಆಗ್ಬೇಡಿ. ಬದಲಿಗೆ ನೀವು ಜೀವವಾಗಿದ್ದೀರಲ್ಲ, ನಿಮ್ಮನ್ನ ನೀವು ರಚನೆ ಮಾಡ್ಕೋಬಹುದು. ಸಕಾರಾತ್ಮಕ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ 5ರಿಂದ 10 ವರ್ಷದಲ್ಲಿ ಫಿಶ್ ಚಿಹ್ನೆನ ನೀವು ನಿರ್ಮಾಣ ಮಾಡ್ಕೋಬಹುದು. ಅದು ದೈವಿಕ ಕಾರ್ಯದಿಂದ ಸಾಧ್ಯ. ನಿಮ್ಮ ಇಷ್ಟ ದೈವದ ನಾಮಸ್ಮರಣೆಯನ್ನ ಮಾಡ್ತಾ ನನಗೆ ಫಿಶ್ ಚಿಹ್ನೆಯನ್ನು ಕೊಡು, ನನಗೆ ಅದೃಷ್ಟವನ್ನು ಕೊಡು ಅಂತ ಕೇಳಿದ್ರೆ ಬರುತ್ತೆ. ಇಲ್ಲಿ ಈ ಚಿಹ್ನೆ ಬಗ್ಗೆ ಮಾತಾಡೋಣ. ಯಾರಿಗೆ ಅರ್ಧ ಬರುತ್ತೆ? ಈಗ ಜೀವನ ರೇಖೆ ಇದೆ, ಆ ಜೀವನ ರೇಖೆಗೆ ಕನೆಕ್ಟಿವಿಟಿ ಆಗಾಗೆ ಇನ್ನೊಂದು ರೇಖೆ ಬಂದಿದೆ ಪಕ್ಕದಲ್ಲಿ, ಅದ್ರ ಪಕ್ಕದಲ್ಲೇ ಒಂದು ರೇಖೆ ಬಂದಿದೆ ಕೆಳಮುಖವಾಗಿ. ಹಾಗಿದ್ದಂಥ ಪಕ್ಷದಲ್ಲೂ ಅದು ಫಿಶ್ ಚಿಹ್ನೆ. ಆದ್ರೆ ಇನ್ನು ಸಂಪೂರ್ಣವಾಗಿ ಬರ್ತಕ್ಕಂತಹ ಈಗ ಕೂಡುವ ರೀತಿಯಾಗಿರುತ್ತೆ, ಗೋಧಿಯ ಕಾಳಿನ ರೀತಿಯಾಗಿ. ಗೋಧಿಯ ಕಾಳು ಸಣ್ಣ, ಆದ್ರೆ ಅದು ಇನ್ನು ದಪ್ಪ ಗಾತ್ರಕ್ಕೆ ತಗೊಳ್ಳಿ ಅಥವಾ ದೊಡ್ಡ ಗಾತ್ರಕ್ಕೆ ತಗೊಳ್ಳಿ. ಸಣ್ಣ ಗಾತ್ರದಲ್ಲಿ ಬಂದ್ರೆ ಯವರೇಖೆ, ಯವರೇಖೆ ಅಂದ್ರೆ ಬುದ್ಧಿಮಾಂದ್ಯತೆ. ಆ ಜಾಗದಲ್ಲಿ ಬಂದಂತಹ ಪಕ್ಷದಲ್ಲಿ ಜೀವನದ ಅಂತ್ಯಕಾಲದಲ್ಲಿ ಆ ಮನುಷ್ಯ ನಾನು ಏನ್ ಬದುಕಿದ್ದೀನಿ, ಬದುಕಿಲ್ಲ, ಬುದ್ಧಿ ಏನು ನಡೀತಾ ಇದೆ, ಊಟ ತಿಂಡಿ ಏನ್ ಮಾಡ್ಬೇಕು, ವಸ್ತ್ರಗಳನ್ನ ಧಾರಣೆ ಮಾಡ್ಬೇಕು, ಅಥವಾ ನನ್ನ ಸಂಗಾತಿ ಯಾರು, ನನ್ನ ಮಕ್ಕಳು ಯಾರು, ನನ್ನ ಕುಟುಂಬ ಯಾವುದು, ಆಸ್ತಿ ಯಾವುದು, ಹಣ ಯಾವುದು, ಐಶ್ವರ್ಯ ಏನೂ ಕೂಡ ಗೊತ್ತಾಗೋದಿಲ್ಲ. ಆ ಮನುಷ್ಯನ ಕೈಯಲ್ಲಿ ಏನಾದ್ರೂ ಯವರೇಖೆ ಬಂದಿದ್ರೆ ಗೋಧಿ ಕಾಳಿಗೆಲ್ಲ ಆದ್ರೆ 2 ಪ್ರಮಾಣದಷ್ಟು ಗಾತ್ರದಲ್ಲಿ ಇರ್ಬೇಕು, ಅದು ಯವರೇಖೆ ಆಗಬಾರದು, ಬದಲಿಗೆ ಫಿಶ್ ಆಗಿರ್ಬೇಕು. ಆ ರೀತಿ ಇದ್ದಂಥ ಪಕ್ಷದಲ್ಲಿ ಆ ಮನುಷ್ಯನಿಗೆ ಯಶಸ್ಸಾಗುತ್ತೆ. ಅವರು ಆಧ್ಯಾತ್ಮಿಕವಾಗಿ ಅವಶ್ಯವಾಗಿ ಸಾಕ್ತಾರೆ. ಅದಕ್ಕೆ ಮುಂಚೆ ಯಾಕೆ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಂದ್ರೆ ಇದು ಸರ್ವಾಂಗೀಣ ಅಭಿವೃದ್ಧಿಗೆ, ಯಾವುದು ಆಧ್ಯಾತ್ಮಿಕ ಚಿಹ್ನೆಗಳು ಮನುಷ್ಯ ಮತ್ತು ಆತ್ಮದ ಸರ್ವಾಂಗೀಣ ಅಭಿವೃದ್ಧಿಯ ಸಂಕೇತಗಳು. ಎರಡು ರೀತಿಯಾದಂಥ ಅಭಿವೃದ್ಧಿ ಆಗ್ತಾವೆ ಅಂದ್ರೆ ಯಾರ್ ತಾನೇ ಬೇಡ ಅಂತ ಅಲ್ವಾ? ಯಾರಿಗೆ ನೈಜ ವಿಚಾರಗಳು ಗೊತ್ತಿರುತ್ತೆ ಅವ್ರು ಯಾವುದೇ ಕಾರಣಕ್ಕೂ ಬೇಡ ಅನ್ನೋದಿಲ್ಲ. ಯಾರಿಗಿನ್ನೂ ವಾಸ್ತವಾಂಶಗಳು, ತನ್ನ ಬಗ್ಗೆ ಆತ್ಮದ ಬಗ್ಗೆ ವಾಸ್ತವಾಂಶಗಳು ಗೊತ್ತಿಲ್ಲ ಅಂತವ್ರು ಏನ್ ಮಾಡ್ತಾರೆ, ಇದು ಆತ್ಮದ ಕಟ್ಕೊಂಡು ನಮ್ಗೇನು ಇರೋವರೆಗೆ ಚೆನ್ನಾಗಿರ್ಬೇಕು, ಮನುಷ್ಯನ ಜೀವನ ದೇಹಕ್ಕೆ ಎಷ್ಟು ಬೇಕು ಅಷ್ಟು ಮಾಡ್ಕೋಬೇಕು, ಇಷ್ಟು ಮಾತ್ರ ಗಮನಿಸ್ತಾರೆ. ಆದ್ರೆ ಯಾರಿಗೆ ಗೊತ್ತಿರುತ್ತೆ ಅವರು ಎರಡು ರೀತಿಯಾಗಿ ಆಧ್ಯಾತ್ಮಿಕ ಎಂಬತಕ್ಕಂಥದ್ದೇನು, ಇಹಲೋಕ ಪರಲೋಕದ ಸುಖಕ್ಕೂ ದಾರಿ ಎಂಬತಕ್ಕಂಥ ಅರ್ಥಕೋತಾರೆ.
ಮತ್ಸ್ಯ ಚಿಹ್ನೆ ಇದ್ದಂಥ ಪಕ್ಷದಲ್ಲಿ ಕೆಲಸ ಕಾರ್ಯಗಳು ಯಶಸ್ಸಾಗ್ತಾವೆ, ಆ ಮನುಷ್ಯ ಕೆಟ್ಟ ಚಟಗಳಿಗೆ ಒಳಗಾಗ್ತಕ್ಕಂಥದ್ದು ಇರೋದಿಲ್ಲ. ಮತ್ತು ಆ ಸಾಧನೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಮನುಷ್ಯನಿಗೆ will power ಎಂಬತಕ್ಕಂಥದ್ದೇನಿದೆ, ಆ ಮನಸ್ಸಿನ ಶಕ್ತಿ ಎಂಬತಕ್ಕಂಥದ್ದೇನಿದೆ ಕ್ಷೀಣಿಸಲ್ಲ. ಅವರು ಕಾರ್ಯ ಸಾಧನೆಯನ್ನ ಮಾಡುವವರೆಗೂ ಕೂಡ ಏಕಾಗ್ರತೆ ಇರ್ತಕ್ಕಂಥದ್ದು, ಒಂದೊಂದು ವಿಭಾಗದಲ್ಲಿ ಯಶಸ್ಸನ್ನ ಪಡಿತಕ್ಕಂಥದ್ದು ಆಗುತ್ತೆ. ಈ ಮತ್ಸ್ಯ ಚಿಹ್ನೆ ಆ ರೀತಿಯಾಗಿ ಕಾರ್ಯವೈಖರಿಯನ್ನ ಮಾಡುತ್ತೆ. ದೊಡ್ಡ ದೊಡ್ಡ ಅಧಿಕಾರಿ ವರ್ಗ, ದೊಡ್ಡ ದೊಡ್ಡ ಹುದ್ದೆಯನ್ನು ಅಲಂಕರಿಸ್ತಕ್ಕಂಥದ್ದು, ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನ ಹೊಂದತಕ್ಕಂಥದ್ದು ಈ ರೀತಿಯಾದಂಥ ಮತ್ಸ್ಯ ಚಿಹ್ನೆ ಇರ್ತಕ್ಕಂಥವ್ರು ಕಾರ್ಯವನ್ನು ಅವಶ್ಯವಾಗಿ ನಿರ್ವಹಿಸ್ತಾರೆ. ಬೇಕಾದ್ರೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಯಾರಾದ್ರೂ ಜನ ಇದ್ರೆ ಅವರು ಕುಟಿಲತೆಯಿಂದ ಮೋಸ ಮಾಡಿ ಲಂಚ ಕೊಟ್ಟು ಅವರ ಅಂಗ ಸಾಮುದ್ರಿಕದಲ್ಲೂ ಆ ಲಕ್ಷಣ ಇಲ್ಲ, ಹಸ್ತ ಸಾಮುದ್ರಿಕದಲ್ಲೂ ಆ ಲಕ್ಷಣ ಇಲ್ಲ, ಬುದ್ಧಿಯಲ್ಲೂ ಆ ಲಕ್ಷಣ ಇಲ್ಲ, ಜೀವನದ ನಡೆನುಡಿಯಲ್ಲೂ ಲಕ್ಷಣ ಇಲ್ಲ, ಆದ್ರೂ ಕೂಡ ಒಳ್ಳೆ ಸ್ಥಾನ, ಅಧಿಕಾರ ಸ್ಥಾನದಲ್ಲಿ ಇರ್ತಾರೆ ಅಂದ್ರು ಅವ್ರು ಮಾಡಬಾರ್ದು ಕೆಲಸ ಮಾಡ್ಕೊಂಡು ಹೋಗಿ ಕೂತಿರ್ತಾರೆ. ಅದೆಲ್ಲ ಕುಕರ್ಮ. ಅವರ ಕೈಯನ್ನು ನೀವು ನೋಡ್ಬೇಡಿ. ಯಾರು ಸಕಾರಾತ್ಮಕವಾಗಿರ್ತಾರೆ, ಯಾರು ಉತ್ತಮ ಸ್ಥಾನದಲ್ಲಿ ಇರ್ತಾರೆ, ಅನ್ಯ ಹಾನಿಕಾರಕ ಮಾರ್ಗವಲ್ಲದೆ ಅದು ನಾವು ಹೇಗೆ ಪತ್ತೆ ಮಾಡೋದು ಬಿಡಿ ಅದನ್ನು. ಈಗ ಒಂದು ಸ್ಥಾನದಲ್ಲಿ ಇರ್ತಾರಾ, ಅವರ ಲಕ್ಷಣಗಳ ತಕ್ಕ ಮಟ್ಟಿಗಾದ್ರೂ ಇದ್ರೆ ಅವರ ಹಸ್ತವನ್ನು ನೋಡಿ, ಅವರ ಕೈಲಿ ಅವಶ್ಯವಾಗಿ ಫಿಶ್ ಮಾರ್ಕ್ ಇರುತ್ತೆ, ಮತ್ಸ್ಯ ಚಿಹ್ನೆ ಅವಶ್ಯವಾಗಿರುತ್ತೆ, ತ್ರಿಭುಜ ಇರುತ್ತೆ, ದಿಗುಲದ ಯಾವ್ದಾದ್ರು ಚಿಹ್ನೆ, ತ್ರಿಶೂಲ ಚಿಹ್ನೆ ಯಾವ್ದಾದ್ರು ಇರುತ್ತೆ. ಅಧಿಕಾರಕ್ಕೆ ಸಂಬಂಧಪಟ್ಟಂತೆ ಸೂರ್ಯಗ್ರಹದ ಸ್ಥಾನದಲ್ಲಾದ್ರೂ ಕೂಡ ನಕ್ಷತ್ರ, ರೇಖೆ, ದ್ವಿಗುಣಾಕೃತಿಯ ಚಿಹ್ನೆಗಳು ಅವಶ್ಯವಾಗಿರ್ತ. ಈಗ ಹಸ್ತದಲ್ಲಿ ಫಿಶ್ ಇದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಅಧಿಕಾರ ಸ್ಥಾನದಲ್ಲಿ ಕೂರ್ತಾರೆ, ಹೆಚ್ಚಿನ ಜವಾಬ್ದಾರಿಯನ್ನು ಕೂಡ ಹೊಂದುತ್ತಾರೆ. ಕಡಿಮೆ ಜವಾಬ್ದಾರಿ ಇಲ್ಲ. ಒಬ್ಬ ಮನುಷ್ಯ ತನ್ನ ಬಗ್ಗೆ ತಾನು ಯಶಸ್ಸು ಪಡಿಬೇಕು ಅಂತಂದ್ರೆ ಹರಸಾಹಸವನ್ನು ಕೂಡ ಪಡ್ಬೇಕು, ಅಷ್ಟು ಮಟ್ಟಿಗೆ ಇರುತ್ತೆ. ಆದ್ರೆ ಒಂದು ಹುದ್ದೆನಲ್ಲಿ ಹೋಗಿ ಕೂತ್ಕೊಳ್ಳೋದು ಅಂದ್ರೆ ಎಷ್ಟೆಷ್ಟು ಜನರ ಜವಾಬ್ದಾರಿಯನ್ನ ಬೇಕು ಅಂದ್ರೂ ಬೇಡ ಅಂದ್ರೂ ಹೊತ್ಕೊಳ್ಳೇಬೇಕು. ಅದನ್ನ ಯಥಾವತ್ತಾಗಿ ಯಾರಿಗೂ ತಾರತಮ್ಯ ಇಲ್ಲದೆ ನಿರ್ವಹಿಸ್ಬೇಕು. ಆಗಲೇ ಆ ಸರ್ಕಾರಿ ಅಧಿಕಾರಿ ಆದ್ರೆ, ಆ ಒಬ್ಬ ರಾಜಕೀಯ ವ್ಯಕ್ತಿ ಆದ್ರೆ ಅವನು ಉಳಿಯೋದು. ಇಲ್ದಿದ್ರೆ ಹಿಂದಿನ ಕಾಲದಲ್ಲಿ ರಾಜರಾಗಿ ಮೆರೆದಂಥವರು ಇರುವೆಯಾಗಿರ್ತಕ್ಕಂಥದ್ದು ಹೌದು. ಹಿಂದಿನ ಕಾಲದಲ್ಲಿ ರಾಜ್ಯಾಡಳಿತವನ್ನ ಮಾಡಿಕೊಂಡು ಕ್ಷತ್ರಿಯ ಕುಲದಲ್ಲೇ ಹುಟ್ಟಿರ್ಲಿ, ಧಾರ್ಮಿಕ ಕುಲದಲ್ಲೇ ಹುಟ್ಟಿರ್ಲಿ, ದೇವತಾ ಕುಲದಲ್ಲೇ ಹುಟ್ಟಿರ್ಲಿ, ಅವರು ರಾಜನಾಗಿದ್ದಂಥವ್ರು, ಆಚರಣೆಯನ್ನೇ ಮಾಡ್ತಿರ್ತಕ್ಕಂಥವ್ರು, ಮಾಡಿದ್ದವರು, ರಾಜಕೀಯ ವಿಭಾಗದಲ್ಲಿ ಇದ್ದಕ್ಕಂಥವ್ರು ಯಾವ ರೀತಿಯಾಗಿ ಆಳ್ವಿಕೆ ಮಾಡಿದ್ರು ಕೊನೆಗೆ ಇರುವೆಯಾಗ್ತಾರೆ. ಇರುವೆ ಕರ್ಮ ಶುದ್ಧ ಆಗ್ತಾರೆ. ಅದರಿಂದಾಗಿ ಸರ್ಕಾರಿ ವರ್ಗಕ್ಕೂ ಕೂತಿರ್ತಾರೆ ಅಂತಿರಲ್ಲ, ಅವರಷ್ಟು ಕಷ್ಟಪಡೋರು ಮತ್ತೊಬ್ರು ಯಾರು ಇಲ್ಲ. ಎರಡು ಕಣ್ಣುಗಳು ಹೇಗೆ ಸಮಾನ, ಅದೇ ರೀತಿಯಾಗಿ ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡ್ತಕ್ಕಂಥದ್ದು. ಮನಸ್ಸಿನಿಂದಲೂ ಮಾತಿನಿಂದಲೂ ನಡೆಯಿಂದಲೂ ನುಡಿಯಿಂದಲೂ ಸಮಾನ ರೀತಿಯಾದಂಥ ಜವಾಬ್ದಾರಿಯನ್ನ ನಿರ್ವಹಿಸ್ಬೇಕು. ಕಲುಷಿತತೆ ಬರಬಾರ್ದು. ಇಲ್ಲ ಅಂದ್ರೆ ಆ ಸರ್ಕಾರಿ ಕಾರ್ಯವೇ ಅವರಿಗೆ ಕಂಟಕವಾಗುತ್ತೆ, ಸರ್ಕಾರಿ ಸ್ಥಾನವೇ ಅವರಿಗೆ ಕಂಟಕವಾಗುತ್ತೆ. ಆ ಕಾರಣದಿಂದ ಮತ್ಸ್ಯ ಚಿಹ್ನೆ ಇರ್ತಕ್ಕಂಥವ್ರು ಅಂತ ಯೋಗ್ಯತೆಯನ್ನು ಪಡೆದಿರ್ತಾರೆ ಅಂತಾನೆ ಭಗವಂತ ಅಲ್ಲಿ ಕೂರ್ಸಿರ್ತಾನೆ.
ಅದರ ದುರುಪಯೋಗವನ್ನು ಅವ್ರು ಪಡಿಸ್ಕೊಬಿಡ್ತಾರೆ, ಅದಕ್ಕೆ ಹಾಳಾಗ್ತಾರೆ. ಅವಶ್ಯವಾಗಿ ಅವರಿಗೆ ಅಂತ ಒಂದು ಸ್ಥಾನಮಾನಗಳು ಲಭ್ಯ ಆಗ್ತವೆ. ಯಾರಿಗೆ ಮತ್ಸ್ಯ ಚಿಹ್ನೆ ಇರುತ್ತೆ ಅವರಿಗೆ ಸ್ಥಾನಮಾನಗಳು ಲಭ್ಯ ಆಗ್ತವೆ. ಅದರಲ್ಲಿ ವಿಶೇಷವಾಗಿ ಒಂದಕ್ಕಿಂತ ಎರಡಿನ ಮತ್ಸ್ಯ ಚಿಹ್ನೆ ಇದ್ದಂತಹ ಪಕ್ಷದಲ್ಲಿ ಅವರು ಉತ್ತಮೋತ್ತಮ ಹಲವು ವಿಭಾಗದಲ್ಲಿ ಕಾರ್ಯವನ್ನ ಮಾಡ್ತಾರೆ, ಯಶಸ್ಸನ್ನು ಕೂಡ ಪಡೀತಾರೆ. ವಿಶೇಷವಾದಂತ ಯಾರು ಸಾಮಾನ್ಯವಾಗಿ ಸಾಧನೆಯನ್ನ ಮಾಡ್ಲಿಕ್ಕೆ ಆಗುದಿಲ್ಲ, ಅವರು ಆ ರೀತಿಯಾದಂತಹ ಒಂದು ಸಾಮಾನ್ಯದಲ್ಲಿ ಅಸಾಮಾನ್ಯ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಕಲೆ, ಚಟುವಟಿಕೆ, ಕ್ರೀಡಾರಂಗ, ರಾಜಕೀಯ ರಂಗ, ವ್ಯಾಪಾರ, ಉದ್ಯಮ, ವ್ಯವಹಾರ, ಈ ಸ್ಯಾಟಲೈಟ್ ಇದ್ರ ಬಗ್ಗೆ ಆಗಿರ್ಬೋದು, ಉಪಗ್ರಹ ಉಡಾವಣೆ, ಇನೋವೇಷನ್ಗಳಿಗೆ ಸಂಬಂಧಪಟ್ಟಂತೆ, ಒಂದು ಮಿಲಿಟರಿ ವರ್ಗಕ್ಕೆ ಸಂಬಂಧಪಟ್ಟಂತೆ ರಕ್ಷಾ ಕಾರ್ಯಗಳಾಗಿರ್ಬೋದು, ಹೊಸ ಹೊಸಾಗಿ ಇನೋವೇಷನ್ ಅನ್ನ ಮಾಡ್ತಕ್ಕಂಥದ್ದು ಅಂಥದ್ರೆಲ್ಲ ಕೂಡ ತುಂಬಾ ಒಂದು ಪರಿಣಿತಿ, ಯಶಸ್ಸನ್ನು ಪಡಿತಕ್ಕಂಥದ್ದಾಗತ್ತೆ. ಆ ಥರದ ಮತ್ಸ್ಯ ಚಿಹ್ನೆ ಇದ್ದಂಥ ಪಕ್ಷ ದೊಡ್ಡ ದೊಡ್ಡ ಕಾರ್ಯಗಳನ್ನು ಸಾಧಿಸ್ತಾರೆ. ದೊಡ್ಡ ದೊಡ್ಡ ದೇವಾಲಯಗಳನ್ನ ನಿರ್ಮಾಣವನ್ನ ಮಾಡ್ತಕ್ಕಂಥದ್ದು, ಉತ್ತಮದಲ್ಲಿ ಇನ್ನು ಅತ್ಯುತ್ತಮವಾದಂಥ ಕಾರ್ಯಗಳನ್ನು ಅವಶ್ಯವಾಗಿ ಒಂದಕ್ಕಿಂತ ಹೆಚ್ಚು ಮತ್ಸ್ಯ ಚಿಹ್ನೆ ಇದ್ದಂಥ ಪಕ್ಷದಲ್ಲಿ ಆ ರೀತಿಯಾಗಿ ಅನುಕೂಲ ಲಭ್ಯ ಆಗುತ್ತೆ. ಈಗ ಯಾವ್ಯಾವ ಸ್ಥಾನದಲ್ಲಿ ಮತ್ಸ್ಯ ಚಿಹ್ನೆ ಇದ್ದಂಥ ಪಕ್ಷದಲ್ಲಿ ಅವರಿಗೆ ಯಶಸ್ಸು ಲಭ್ಯ ಆಗುತ್ತೆ? ಮತ್ಸ್ಯ ಚಿಹ್ನೆ ಮ್ಯಾಕ್ಸಿಮಮ್ ಕೇತುಗ್ರಹದ ಸ್ಥಾನದಲ್ಲಿ ಹೆಚ್ಚಿನದಾಗಿರುತ್ತೆ. ನಂತರದಲ್ಲಿ ಅನ್ಯ ಯಾವುದೇ ಸ್ಥಾನಗಳಲ್ಲಿದ್ರು, ಬುಧ ಸ್ಥಾನದಲ್ಲಾಗಿರ್ಬೋದು, ಸೂರ್ಯ ಸ್ಥಾನದಲ್ಲಾಗಿರ್ಬೋದು, ಸೂರ್ಯಗ್ರಹದ ಸ್ಥಾನದಲ್ಲಾಗಿರ್ಬೋದು, ಶನಿಗ್ರಹದ ಸ್ಥಾನದಲ್ಲಾಗಿರ್ಬೋದು, ಗುರುಗ್ರಹದ ಸ್ಥಾನದಲ್ಲಿ, ಹಾಗೆ ಶುಕ್ರಗ್ರಹದ ಸ್ಥಾನದಲ್ಲಿ ಇದ್ದಂಥ ಪಕ್ಷದಲ್ಲಿ ಯಾವುದೇ ರೀತಿಯಾದಂತಹ ಅದಕ್ಕೆ ಅಡಚಣೆ ಬಾಧೆಗಳಿಲ್ಲ, ಅಪೂರ್ಣ ಇಲ್ಲ ಚಿಹ್ನೆ, ಪೂರ್ಣ ಇದೆ. ಪೂರ್ಣ ಇದ್ರೆ ಶುಭ ಫಲ. ಯಾವುದೇ ಸ್ಥಾನದಲ್ಲಿದ್ರು ಯಾವುದು ಕತ್ರಿ ಹೊಡೆದಿರಬಾರ್ದು, ಯಾವುದು ಬೇರೆ ರೇಖೆಗಳು ಅದಕ್ಕೆ ತುಂಡು ಮಾಡಿರಬಾರ್ದು, ಅದಕ್ಕೆ ಅಡ್ಡ ಬಲೆಯಂತೆ ಮಾಡಿರಬಾರ್ದು, ಚುಕ್ಕಿ ಇರಬಾರ್ದು, ಅರ್ಧ ಮೀನಾಕೃತಿ ಇರಬಾರ್ದು, ಮತ್ತೆ ಅದು ವಿಚಿತ್ರವಾಗಿ ಕಾಣುವಂತಿರಬಾರ್ದು, ಈ ಬಾಯನ್ನು ಹೀಗೆ ತೆರ್ಕೊಂಡಾಗಿರಬಾರ್ದು, ಅದು ದೂಷಿತ ಸ್ಥಿತಿ. ಇನ್ನ ಯಾವುದೇ ಒಂದು ಸ್ಥಾನಮಾನದಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ಸಕಾರಾತ್ಮಕವಾಗಿದ್ರೆ, ಮಚ್ಚೆಗಳು ಬಂದಿಲ್ಲ ಅಂದ್ರೆ ಅವಶ್ಯವಾಗಿ ಆಯಾ ಗ್ರಹದ ಫಲವನ್ನು ಅವಶ್ಯವಾಗಿ ನೀಡುತ್ತೆ. ಬುಧ ಗ್ರಹದಲ್ಲಿದ್ರೆ ವ್ಯಾಪಾರ ಅವರ ಕಾರಕತ್ವ ಹೇಗಿದೆ ಆ ರೀತಿಯಾಗಿ ಅವಶ್ಯವಾಗಿ ಸಕಾರಾತ್ಮಕ ಫಲವನ್ನೇ ಫಿಶ್ ಚಿಹ್ನೆ ಇದ್ದಂಥ ಪಕ್ಷದಲ್ಲಿ ನಿರ್ಮಾಣ ಮಾಡುತ್ತೆ, ಅನುಕೂಲವನ್ನು ಕೂಡ ನೀಡುತ್ತೆ. ಜೊತೆಗೆ ಆ ಸಂದರ್ಭದಲ್ಲಿ ಯಾವ ರೇಖೆಗಳು ಬರ್ತಕ್ಕಂಥ ಸಾಧ್ಯತೆ ಚಿಕ್ಕ ಮಟ್ಟದಲ್ಲಿ ಇದ್ರೆ ಅದು ಹಾನಿಕಾರಕ. ಆ ರೀತಿಯಾಗಿ ಬರಬಾರ್ದು. ಫಿಶ್ ಆಕೃತಿನಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಇರಬೇಕು. ಅದರಲ್ಲಿ ವಿಶೇಷವಾಗಿ ಕೇತುಗ್ರಹದ ಸ್ಥಾನದಲ್ಲಿ ಫಿಶ್ ಚಿಹ್ನೆ ಇರ್ತಕ್ಕಂಥದ್ದನ್ನ ಮ್ಯಾಕ್ಸಿಮಮ್ 100ರಲ್ಲಿ 70% ಜನರಲ್ಲಿ ನಾವು ಕಾಣ್ಬೋದು. ಫಿಶ್ ಚಿಹ್ನೆ ಕೇತುಗ್ರಹದ ಸ್ಥಾನದಲ್ಲಿ ಬರ್ತಕ್ಕಂಥದ್ದು, ಆಸುಪಾಸಿನಲ್ಲಿ ಬರ್ತಕ್ಕಂಥದ್ದು ಕಾಣ್ಬೋದು. ಯಾರಿಗೆ ಈ ಪದ್ಮಾಕೃತಿಯ ರೀತಿಯಲ್ಲಿ ಫಿಶ್ ಚಿಹ್ನೆ ಬಂದಿರುತ್ತೆ ಅವರು ನಿಜವಾಗ್ಲೂ ಅದೃಷ್ಟವಂತರು. ಹಲವು ರೀತಿಯಾದಂಥ ಫಿಶ್ಗಳು ಒಂದೇ ಯಾವ್ದಾದ್ರು ಒಂದು ಹಣ್ಣು ಅಥವಾ ಏನೋ ಒಂದು ಫಲ ಏನಾದ್ರು ಹಾಕಿದ್ರೆ ಆ ಒಂದು 4-5 ಮೀನುಗಳು ಬಂದು ಒಂದು ಹಣ್ಣನ್ನೇ ಕಚ್ಕೊಂಡಿದ್ರೆ ನಾಲ್ಕು ದಿಕ್ಕಿಂದ ಬಂದ್ರೆ ಹೇಗಿರುತ್ತೆ ಅದೇ ರೀತಿಯಾಗಿ ಆಕೃತಿಗಳಿರ್ತವೆ.
ಆ ನಾಲ್ಕು ಕಡೆಗೆ ಇರ್ಬೇಕಂತ, ಒಂದೇ ಕಡೆಗೂ ಇರ್ತಾವ, ಒಂದೊಂದು ಮೂರು ಮೂರು ರೇಖೆಗಳಿರ್ತಾವ ಹಸ್ತದಲ್ಲಿ. ಹಾಗಾಗಿ ಅದೆಲ್ಲ ಶುಭ ಚಿಹ್ನೆ ಆಗಿರುತ್ತೆ, ಸಕಾರಾತ್ಮಕ ಚಿಹ್ನೆ ಆಗಿರುತ್ತೆ. ದೈವದ ಅನುಗ್ರಹ ಇರುತ್ತೆ, ಕೃಪೆ ಇರುತ್ತೆ. ಅವರು ಪೂರ್ವ ಜನ್ಮದಲ್ಲಿ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿ ಬಂದಿರ್ತಾರೆ. ದೈವದ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದು ಹುಟ್ಟಿನಿಂದ ಹುಟ್ಟಿಗೆ ಮುಂಚೆ, ಹುಟ್ಟಿದ ನಂತರವೂ ಕೂಡ ಸದಾಕಾಲ ದೈವದ ಅನುಗ್ರಹ ಕೃಪೆ ಸಂಪರ್ಕ ಮತ್ತು ಜೊತೆ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ದೈವ ಕೃಪೆಯ ಅಗಾಧವಾದಂತಹ ಬಲ ಮತ್ತು ದೈವದ ಪ್ರೀತಿ ಅನುಗ್ರಹ ಕೂಡ ಆ ಒಂದು ಜೀವಗಳಿಗೆ ಲಭ್ಯ ಆಗಿರುತ್ತೆ. ಯಾರು ಮನುಷ್ಯ ವರ್ಗ ಇರ್ತಾರೆ ಅವರಿಗೆ ಲಭ್ಯ ಆಗಿರುತ್ತೆ. ಫಿಶ್ ಚಿಹ್ನೆ ಇದ್ದಂಥ ಪಕ್ಷದಲ್ಲಿ ಆ ಸಕಾರಾತ್ಮಕ ಆ ಒಂದು ಫಿಶ್ ಚಿಹ್ನೆ ತುದಿ ಬಾಯಿಯಿಂದ ಏನಾದ್ರೂ ಈ ಭಾಗ್ಯರೇಖೆ ಹೋಗಿದ್ರೆ ಅವನು ಚಿಕ್ಕ ವಯಸ್ಸಿನಲ್ಲಿ ಎಂತಹ ಹಣಕಾಸು ಇಲ್ಲದೆ ಇರ್ತಕ್ಕಂಥ ಸ್ಥಿತಿನಲ್ಲಿ ಇದ್ರೂನು ಅವರು ಜೀವನದಲ್ಲಿ ಉತ್ತುಂಗದ ಸ್ಥಿತಿಗೆ ಹೋಗ್ತಾರೆ. ಮೀನು ಆ ಬಾಯಿ ತುದಿಯಿಂದ ಭಾಗ್ಯರೇಖೆ ಉತ್ಪನ್ನ ಆಗಿದ್ರೆ ಮೇಲ್ಮುಖವಾಗಿ ಮೀನಿನ ಚಿಹ್ನೆ ಇರ್ತಕ್ಕಂಥದ್ದು ಬಾಯಿಯಿಂದ ಭಾಗ್ಯರೇಖೆ ಹೋಗ್ಬಾರ್ದು. ಆದ್ರೆ ಅದು ತೀರಾ ಆಳಾಗಿರ್ಬಾರ್ದು, ದೊಡ್ಡ ಪ್ರಮಾಣದಲ್ಲಿ ಇರಬಾರ್ದು ಮತ್ತು ಅಲ್ಲಲ್ಲೇ ತುಂಡಾಗಿರ್ಬಾರ್ದು. ಆದ್ರೆ ಸರಳವಾಗಿ, ಸೂಕ್ಷ್ಮವಾಗಿ, ಶುದ್ಧವಾಗಿ, ತೆಳುವಾಗಿ ಶನಿಗ್ರಹದತ್ತ ತಲುಪಬೇಕು, ಮುಟ್ಟಬಾರ್ದು, ಅಲ್ಲಿಗೆ ತಲುಪಬೇಕು. ಆದ್ರೆ ಶನಿಗ್ರಹದ ಬೆರಳಿಗೆ ಟಚ್ ಆಗ್ಬಾರ್ದು. ಆ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಕೋಟ್ಯಾಧಿಪತಿ, ಹಣಕಾಸು, ಕೀರ್ತಿ, ಯಶಸ್ಸು, ಜೀವನದ ಸುಖ ಸಂತೋಷ, ಆರೋಗ್ಯವೂ ಕೂಡ ಲಭಿಸುತ್ತೆ. ಅಷ್ಟರ ಮಟ್ಟಿಗೆ ಅಂತ ಯೋಗವನ್ನು ಕೂಡ ಅದು ಉಂಟು ಮಾಡುತ್ತೆ ಫಿಶ್ ಚಿಹ್ನೆಯಿಂದ. ಹಾಗೆ ಏನಾದ್ರೂ ವ್ಯಾಪಾರದ ಸ್ಥಾನಕ್ಕೆ ಹೋಗಿದ್ರು ಕೂಡ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನ ಕಾಣ್ತಾರೆ. ಹೊಸ ಹೊಸ ಕೋಟಿ ಕೋಟಿ ಮುತ್ತು, ರತ್ನ, ಚಿನ್ನ, ಬೆಳ್ಳಿ, ಈ ತರದ ವ್ಯವಹಾರಗಳಲ್ಲಿ ಕೂಡ ತೊಡಗಿಕೊಡುತ್ತಾರೆ. ಆ ಥರ ಯಾರು ವ್ಯವಹಾರ ಮಾಡ್ತಾ ಇರ್ತಾರೆ ಬೇಕಾದ್ರೆ ಅವರನ್ನು ಒಂದು ಹಸ್ತ ನೋಡಿ ತೋರ್ಸಲ್ಲ, ಅವ್ರಿಗೆ ಗೊತ್ತಿರುತ್ತೆ. ಆದ್ರೂ ಕೂಡ ನಿಮ್ಗೇನಾದ್ರು ಅನುಗ್ರಹ ಇದ್ರೆ, ದೈವದ ಅನುಗ್ರಹ ಇದ್ರೆ ನೀವು ಬೇಕಾದ್ರೆ ನೋಡಿ ಆ ಥರ ಎಲ್ಲ ಕಾರ್ಯ ಮಾಡ್ತಾ ಇರ್ತಾರೆ. ಈ ಥರ ಮತ್ಸ್ಯ ಚಿಹ್ನೆ ಇದ್ದಂಥ ಪಕ್ಷದಲ್ಲಿ ಅದೃಷ್ಟ ಖಂಡಿತ ಹೌದು. ಇದರ ಸಕಾರಾತ್ಮಕವನ್ನ ನೀವು ಪಡ್ಕೊಳ್ಳಿ. ಇದು ಬಂದಂಥ ಪಕ್ಷದಲ್ಲಿ ಅದೃಷ್ಟವೇ ಸಿಕ್ಬಿಡುತ್ತೆ, ನಾವು ಪ್ರಯತ್ನವನ್ನ ಮಾಡಬಾರ್ದು ಅಂತಿಲ್ಲ. ನಿರಂತರ ಪ್ರಯತ್ನ ಬೇಕು, ಶ್ರಮ ಬೇಕು, ಕಾಯಕವೇ ಕೈಲಾಸ. ಜೊತೆಗೆ ಶ್ರಮ ಪಡದೆ ಏನಾದ್ರೂ ಅಂತ ಟೈಮಲ್ಲಿ ಹಾನಿಕಾರಕ ಬುದ್ಧಿ, ಹಾನಿಕಾರಕ ನಡೆ ನುಡಿ, ಆಚಾರಗಳಲ್ಲಿ ವಿಚಾರಗಳಲ್ಲಿ ಅನಾಚಾರ ಎಂಬತಕ್ಕಂಥದ್ದು ಏನಾದ್ರು ಇದ್ರೆ ಆ ಫಿಶ್ ಚಿಹ್ನೆಗೆ ಒಂದು ಮಚ್ಚೆ ಬಂದ್ರೆ ಮುಗೀತು, ಹೋಯ್ತು, ಅದೃಷ್ಟ ಎಲ್ಲ ನತದೃಷ್ಟವಾಗಿ ಬದಲಾಗುತ್ತೆ. ಅದಕ್ಕೇನಾದ್ರೂ ಅಡ್ಡ ಗೆರೆಗಳು ಬಂತು ಅಥವಾ ಯಾವ ಗೆರೆಗಳು ಬಂದು ಕೂಡಿತ್ತು ಅದೇ ಗೆರೆಗಳು ಕಡಿಮೆ ಆಯ್ತಾ ಹೋಯ್ತು ಅಂತ ಸಂದರ್ಭದಲ್ಲಿ ಅದೃಷ್ಟ ನತದೃಷ್ಟವಾಗುತ್ತೆ, ಏನು ಸಿಗೋದಿಲ್ಲ. ಬಾಯಿಗೆ ಕೈಗೆ ಬಂತಿತ್ತು ಬಾಯಿಗೆ ಬರೋದಿಲ್ಲ. ಹಾಗೆ ಅದೃಷ್ಟ ಬಂದಿದ್ದು ಅನುಭವಿಸ್ಲಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಆಗುತ್ತೆ. ಚಿಹ್ನೆಗಳಿದ್ದಂತ ಮಾತ್ರಕ್ಕೆ ಅವರಿಗೆ ಲಭ್ಯನೇ ಆಗತ್ತೆ ಅಂತ ಇರೋದಿಲ್ಲ. ಅವರ ಈ ಜನ್ಮದ ನಡೆ ನುಡಿ ಆಚಾರ ಏನಿರ್ತವೆ ಅವು ಕೂಡ ಬಾಧೆ ಕೊಡ್ತಾವೆ, ನೋವು ಕೊಡ್ತಾವೆ, ಆ ಥರ ಕಾರಣದಿಂದ ಹಾನಿ ಆಗ್ತಾವೆ. ಆ ರೀತಿಯಾಗಿ ಹಾನಿಯಾಗ್ಲಿಕ್ಕೆ ಬಿಡಬೇಡಿ. ದುಷ್ಟ ಕಾರ್ಯ ಯಾವುದು ಇರುತ್ತೆ ಅದು ಇಂದು ಚಿಹ್ನೆಗೆ ಮಾತ್ರ ಅಲ್ಲ, ಯಾವ ಕಾರಣಕ್ಕೂ ಹಾನಿಕಾರಕ.
ಹಾಗಾಗಿ ಅಂತ ಯಾವುದೇ ಆಚರಣೆಗಳನ್ನು ಕೂಡ ನೀವು ನಡೆಸಬೇಡಿ. ಆ ನಡ್ಸ್ತಕ್ಕಂಥವ್ರು ಇದ್ರೆ ಅವರಿಂದ ದೂರ ಇರಿ, ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಅದೃಷ್ಟದ ಚಿಹ್ನೆ ಅದು. ಸಕಾರಾತ್ಮಕವಾಗಿದ್ರೆ ನೀವು ನಿಮ್ಮನ್ನು ಶ್ರಮನೂ ಕೂಡ ಪಡಿಸುತ್ತೆ, ಆ ರೀತಿ ಭಾಗ್ಯವನ್ನು ಕೂಡ ಅನುಕೂಲವನ್ನು ಕೂಡ ಕೊಡುತ್ತೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅದು ಅಭಿವೃದ್ಧಿಗೆ ಕಾರಣ ಆಗುತ್ತೆ ಅಂತ ಹೇಳ್ತಾ, ಕಲೆ, ಚಟುವಟಿಕೆ, ಸಂಗೀತ, ಕ್ರೀಡೆ ಇತ್ಯಾದಿ ಎಲ್ಲ ವಿಭಾಗದಲ್ಲೂ ಹೊಸ ಹೊಸ ಕತೆ ಕವನವನ್ನು ಬರೀತಕ್ಕಂಥವ್ರು ಅಂತ ಜಾಣ್ಮೆ, ನಡೆ ನುಡಿ ಇದೆಲ್ಲ ಕೂಡ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮಾರ್ಕೆಟ್ ಹಿಡ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಮಾಟಮಂತ್ರ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಸಂಕಲ್ಪ ಮಾಡಿ ಹಾಕಿ ತಂತ್ರಮಂತ್ರ ಮಾಟಮಂತ್ರ ಬಾಧೆಗಳು ಕೂಡ ನಿವಾರಣೆ ಆಗ್ತಾ ಬರ್ತಾರೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನಿಮ್ಮ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ವ್ಯವಹಾರಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗ್ತದೆ. ಹಾಗೆ ಆಯಿಲ್ ಕೂಡ ಲಭ್ಯ ದೇಹಕ್ಕೆ ಪ್ರತೀಕ ತಲೆಗೆ ಪ್ರತೀಕ, ಪೌಡರ್ ಕೂಡ ಲಭ್ಯ ದೇಹಕ್ಕೆ ಪ್ರತೀಕ ತಲೆಗೆ ಪ್ರತೀಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಬಳಸಿ ನೋಡಿ, ಅನುಕೂಲ ಪಡೆದು. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಯಾವ ವಿಷಯಗಳು ನಿಮಗೆ ಸೂಕ್ತ ಆಗ್ತವೆ ಅದರ ಪರಿಶೀಲನೆ ಕೂಡ ಮಾಡಿಕೊಡ್ಲಾಗ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇದ್ದರೆ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.